ನಿಮಗೆ ಸಹಾಯಧನ ಸಬ್ಸಿಡಿನ ಮಾಡುತ್ತೆ. ಬಟ್ ಇವತ್ತು ಈ ಕಾರ್ಯಕ್ರಮ, ನಾನು ರಾಜ್ಯದಲ್ಲಿ ಮೂರು ಇಲಾಖೆಯ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಇಲಾಖೆ ಮತ್ತು ಟ್ರಾನ್ಸ್ಪೋರ್ಟ್ ಇಲಾಖೆ, ಸಾರಿಗೆ ಇಲಾಖೆ, ಇದು ಮೂರನೇದು ಕೃಷಿ ಇಲಾಖೆ. ಬಹುಶಃ ನನ್ನ ಈ ಮೂರನೇ ಇಲಾಖೆಯ ಅಧಿಕಾರಿಗಳು, ಕಾರ್ಯದರ್ಶಿಯವರು ಹಿಡಿದು ಕೊನೇ ಗುಮಾಸ್ತವರೆಗೂ ಬರ್ತಕ್ಕಂಥ ಪ್ರತಿ ಒಂದು ಅಧಿಕಾರಿಯು ತನ್ನ ಸ್ವಂತ ಮನೆಯ ಹಬ್ಬದ ಯುಗಾದಿ ಹಬ್ಬ ಅಥವಾ ಪಕ್ಷ ಮಾಡಿದ್ರೆ ಯಾವ ರೀತಿ ಇನ್ವಾಲ್ವ್ ಆಗ್ತಾರೋ ಆ ರೀತಿ ಇಡೀ ಮಹಿಳಾ ಅಧಿಕಾರಿಗಳು, ಪುರುಷರು ಪ್ರತಿಯೊಬ್ಬರು ಭಾಳಷ್ಟು ಆಸಕ್ತಿಯನ್ನು ವಹಿಸಿ ನನಗೆ ಅತ್ಯಂತ ಸಂತೋಷ ಆಗಿದೆ. ಸೊ ಇವತ್ತು ಬರೀ ನಾವು ಕಾರ್ಯದರ್ಶಿಗಳು, ಆಯುಕ್ತರು, ಡೈರೆಕ್ಟರ್ಗಳು ಅಂತಲ್ಲ, ಪ್ರತಿ ಒಬ್ಬ ಅಧಿಕಾರಿನೂ ಅವ್ರ ಮುಖದಲ್ಲಿ ಅವರ ಖುಷಿ, ಅವರು ನಾವು ಕೆಲಸ ಮಾಡ್ತಾಯಿದ್ದೀವಿ, ಯಾವ ಏನಪ್ಪ ಬಲವಂತಕ್ಕೆ ಅನ್ನೋ ರೀತಿ ಇಲ್ಲ. ರಾಜ್ಯತನ್ನ ಸಕ್ಸಸ್ಫುಲ್ಗೆ ನಿಜಕ್ಕೂ ಸಹ ನಾನು ಮಂತ್ರಿ ಆಗೋದಕ್ಕಿಂತ ನಾನು ಒಬ್ಬ ಆ ಕುಟುಂಬದ ಸದಸ್ಯ ಅಂತ ಹೇಳಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಭಾಳ ನನಗೆ ಎರಡೂವರೆ ವರ್ಷದಲ್ಲಿ, ಮೂರು ವರ್ಷ, ಇನ್ನು ಮೂರು ತಿಂಗಳು ಹೋದರೆ ಮೂರು ವರ್ಷ ಆಗುತ್ತೆ. ತುಂಬ ಒಳ್ಳೆಯ ಇಲಾಖೆಯಲ್ಲಿ ಜನರಿಗೆ ಅನುಕೂಲ ಆಗ್ತಕ್ಕಂಥ, ಜನರಿಗೆ ಅವಶ್ಯಕತೆ ಇರ್ತಕ್ಕಂಥ ಕೃಷಿ ಇಲಾಖೆ ಇದರಲ್ಲಿ ಅದರಲ್ಲಿ ನಮ್ಮ ಮಧುರವರು, ಇವರು ರಿಟೈರ್ಡ್ ಆಗ್ತಾ ಇದ್ದಾರೆ. ಇವರು ಈ ಇವೆಂಟ್ನಲ್ಲಿ ಮುಖ್ಯ ಪಾತ್ರ ಮತ್ತು ಅನೇಕ ಜವಾಬ್ದಾರಿಯನ್ನು ಭಾಳ ಜವಾಬ್ದಾರಿಯುತವಾಗಿ ನಡ್ಕೊಂಡಿದ್ದಾರೆ. ಅವ್ರು ರಿಟೈರ್ಡ್ ಆಗ್ತಾ ಇರೋದ್ರಿಂದ ಅವರಿಗೆ ಒಂದು ಅಭಿನಂದನೆ ಹೇಳ್ತಕ್ಕಂಥ ಸಣ್ಣ ಕೆಲಸವನ್ನು ಮಾಡಿದ್ದೀವಿ. ಸೊ ಅದೇ ರೀತಿ ಬಟ್ ಅವರಿಗೆ ಇಡೀ ಕುಟುಂಬ ಒಳ್ಳೆಯದಾಗಿ, ನೆಮ್ಮದಿ, ಸಂತೋಷವಾಗಿ, ಮಕ್ಕಳು, ಗಂಡ, ಹೆಂಡತಿ ಎಲ್ಲ ನೆಮ್ಮದಿಲಿ ಇರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸಿ ಒಳ್ಳೆಯದಾಗಲಿ.